ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಹಿಂದೂ ಪುರಾಣಗಳ ಪ್ರಕಾರ ಸೂರ್ಯದೇವರು ಮಕರ ರಾಶಿಗೆ ಪ್ರವೇಶಿಸುವ ದಿನವೇ ಮಕರ ಸಂಕ್ರಾಂತಿ. ಈ ದಿನದಿಂದ ಸೂರ್ಯನು ಉತ್ತರ ದಿಕ್ಕಿಗೆ ಚಲಿಸುವ ಉತ್ತರಾಯಣ ಪ್ರಾರಂಭವಾಗುತ್ತೆ. ಹಾಗಾಗಿ ಈ ದಿನ ಈ ಶುಭಗಳಿಗೆ ಎಂದು ನಾವು ಮಾಡಿಕೊಳ್ಳುವ ಸಣ್ಣ ಪುಟ್ಟ ಪರಿಹಾರಗಳು ನಮ್ಮಲ್ಲಿರುವ ಹಾಗೆ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಎನರ್ಜಿಯನ್ನು ದೂರ ಮಾಡೋದ್ರ ಜೊತೆಗೆ ಸಕಾರಾತ್ಮಕವಾಗಿ ಒಂದು ಹೊಸ ಆರಂಭವನ್ನು ಮಾಡಿಸುತ್ತೆ. ಹಾಗಾಗಿ ಇಲ್ಲಿ ಕೆಲವು ಸಣ್ಣ ಪುಟ್ಟ ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ, ಇವುಗಳನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ, ನಿಷ್ಠೆಯಿಂದ ದುಡಿತಾ ಇದ್ದೀರಾ, ಆದರೂ ಕೂಡ ಕೆಲವು ಸಮಸ್ಯೆಗಳಿದ್ದಾವೆ, ಹಣದ ಒತ್ತಡ, ಯಾವುದೇ ರೀತಿ ಒಂದು ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಕೆಲಸದ ಅಡೆತಡೆ ಆಗಿರ್ಬೋದು, ಅವೆಲ್ಲವೂ ಕೂಡ ಅದರಲ್ಲಿರುವ ಅಡೆತಡೆಗಳು ನಿವಾರಣೆಯಾಗಿ ನೀವು ಒಂದು ಶುಭ ಆರಂಭವನ್ನು ಮಾಡ್ತೀರಾ. ನಿಮ್ಮ ಜೀವನದಲ್ಲಿ ಮತ್ತೆ ಒಂದು ಭರವಸೆ, ಒಂದು ಸಂತೋಷ, ಒಂದು ನೆಮ್ಮದಿಯ ವಾತಾವರಣ ಉಂಟಾಗತ್ತೆ ಸ್ನೇಹಿತರೆ. ಹಾಗಾದರೆ ಈ ದಿನ ನಾವು ಬುಧವಾರ ಹದಿನಾಲ್ಕನೇ ತಾರೀಕು ಮೂರು ಗಂಟೆ ಹದಿಮೂರು ನಿಮಿಷದಿಂದ ನಮಗೆ ಒಂದು ಶುಭ ತಿಥಿ ಮಕರ ಸಂಕ್ರಾಂತಿಯ ತಿಥಿ ಶುರುವಾದರೂ ಕೂಡ ನಾವು ಗುರುವಾರದ ದಿನ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಹಿಂದಿನ ದಿನ ಬುಧವಾರ ಹದಿನಾಲ್ಕನೇ ತಾರೀಕು ಮೂರು ಗಂಟೆ ಹದಿಮೂರು ನಿಮಿಷದ ನಂತರ ನಾವು ಬೆಲ್ಲ ಮತ್ತು ಎಳ್ಳನ್ನು ದಾನವಾಗಿ ಕೊಡಬೇಕು. ಬೆಲ್ಲ ಸೂರ್ಯನನ್ನು ಪ್ರತಿನಿಧಿಸಿದರೆ ಎಳ್ಳು ಶನಿದೇವರನ್ನು ಪ್ರತಿನಿಧಿಸುತ್ತೆ. ಹಾಗಾಗಿ ಈ ಎರಡು ದಾನ ಕೆಂಪು ಹೂಗಳಿಂದ ಹಾಗೆ ಏಳು ಬಾಳೆಹಣ್ಣನ್ನು ಜೊತೆಗೆ ತಗೊಂಡು ಮಾಡೋದ್ರಿಂದ ಅದ್ಭುತವಾದ ಒಂದು ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ಮೂಡೋದ್ರ ಜೊತೆಗೆ ನೀವು ಅಂದ್ಕೊಂಡಿರುವ ಕೆಲಸದಲ್ಲಿ ಉನ್ನತಿ ಸಿಗುತ್ತೆ. ಹಾಗೆ ಒಂದು ಶುಭ ಫಲ ಕೂಡ ಆದಷ್ಟು ಬೇಗನೆ ಎದುರಾಗತ್ತೆ. ಹದಿನಾಲ್ಕನೇ ತಾರೀಕು ಬುಧವಾರ ಮಧ್ಯಾಹ್ನ ಮೂರು ಗಂಟೆ ಹದಿಮೂರು ನಿಮಿಷದಿಂದ ನೀವು ಸಂಜೆ ಒಳಗೆ ಈ ಒಂದು ದಾನವನ್ನು ಮಾಡ್ಕೊಳ್ಬೋದು. ಇವತ್ತಾಗಲಿಲ್ಲ ಅಂದರೆ ಗುರುವಾರದ ದಿನ ಕೂಡ ಈ ದಾನವನ್ನು ಮಾಡ್ಬೋದು. ಯೋಗ್ಯ ಬ್ರಾಹ್ಮಣರಿಗೆ ಕೊಡ್ಬೋದು, ಹಾಗೆ ಗುರುವಿನ ಮಂದಿರಕ್ಕೆ, ಲಕ್ಷ್ಮೀನಾರಾಯಣರ ಮಂದಿರಕ್ಕೆ, ಈ ರೀತಿ ದೇವಿ ಹಾಗೆ ಗುರುವಿನ ಮಂದಿರಕ್ಕೆ ನೀವು ಈ ದಾನದ ಸೇವೆಯನ್ನು ಮಾಡ್ಬೋದು, ನಿಮ್ಮ ಯಥಾಭಕ್ತಿ, ಯಥಾಶ್ರದ್ಧಾ, ಯಥಾಯೋಗ್ಯತಾ ಅನುಸಾರವಾಗಿ. ಹಾಗೆ ಪರಿಹಾರ ಏನಪ್ಪ ಅಂದರೆ, ನಾಳೆ ಬೆಳಗ್ಗೆ ಸ್ನಾನ ಮಾಡೋದಕ್ಕಿಂತ ಮೊದಲು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಕಪ್ಪು ಎಳ್ಳು ಹಾಗೆ ಸ್ವಲ್ಪ ಅರಿಶಿನವನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ರಿಮೂವ್ ಆಗುತ್ತೆ. ಗೋಮೂತ್ರವನ್ನು ಹಾಗೆ ಗೋಮೂತ್ರ ಸಿಗಲಿಲ್ಲ ಅಂದರೆ ಶುದ್ಧವಾದ ನೀರಿಗೆ ತುಳಸಿಯ ಒಂದು ಎಲೆಗಳು ಹಾಗೆ ಆ ತುಳಸಿ ಗಿಡದ ಬುಡದಲ್ಲಿರುವ ಒಂದು ಮಣ್ಣನ್ನು ಅದರಲ್ಲಿ ಬೆರೆಸಿ ನೀವು ಮನೆಯೆಲ್ಲ ಚಿಮುಕಿಸೋದ್ರಿಂದ ನಿಮ್ಮ ಮನೆಯಲ್ಲಿರುವ ಒಂದು ನೆಗೆಟಿವ್ ಎನರ್ಜಿ ರಿಮೂವ್ ಆಗುತ್ತೆ. ಹಾಗೆ ಗುರುವಾರದ ದಿನ ಸಂಜೆಯ ಸಮಯದಲ್ಲಿ ನೀವು ಕಡಲೆಬೇಳೆ ಆಗಿರ್ಬೋದು, ಹಾಗೆ ಬೆಲ್ಲ ಆಗಿರ್ಬೋದು, ಗೋಧಿ ಕಡಿ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಇದನ್ನು ಬಾಬಾರವರ ಮಂದಿರಕ್ಕೆ ಕೊಟ್ಟು ಬಂದರೆ ಖಂಡಿತವಾಗಿಯೂ ನೀವು ಅಂದ್ಕೊಂಡಿರುವ ವಿಚಾರದಲ್ಲಿ ನಿಮಗೆ ಸಫಲತೆ ಸಿಗತ್ತೆ. ಯಾವುದೇ ರೀತಿ ಅಡೆತಡೆ ಇರಲಿ ಅವುಗಳು ನಿವಾರಣೆ ಆಗ್ತವೆ. ಅದು ಸಂತಾನದ ವಿಚಾರದಲ್ಲಿ ಆಗಿರ್ಬೋದು, ಮದುವೆಯ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲವೇ ಅದು ಒಂದು ಕೆಲಸದ ಅಭಿವೃದ್ಧಿಯ ವಿಚಾರದಲ್ಲಿ ಆಗಿರ್ಬೋದು, ಇರುವ ಅಡೆತಡೆಗಳು ನಿವಾರಣೆ ಆಗ್ತವೆ. ದೃಢವಾದ ಸಮರ್ಪಣಾ ಭಾವದೊಂದಿಗೆ ಇಷ್ಟು ಒಂದು ಪದಾರ್ಥಗಳನ್ನು ಬಾಬಾರವರ ಮಂದಿರಕ್ಕೆ ದಾನದ ರೂಪದಲ್ಲೇ ಕೊಡಿ. ಹಾಗೆ ನಮಗೆ ಎಳ್ಳು ಹಿಂದೆ ಕೊಡ್ಲಿಕ್ಕಾಗಲಿಲ್ಲ, ಈ ಸಮಯದಲ್ಲಿ ಈ ವಸ್ತುಗಳ ಜೊತೆ ಸೇರಿಸಿ ಕೊಡ್ಬೋದಾ ಗುರುವಿನ ಮಂದಿರಕ್ಕೆ ಅಂದರೆ ಖಂಡಿತ ಕೊಡ್ಬೋದು.
ಎಲ್ಲದಕ್ಕೂ ಅದರದ್ದೇ ಆದ ಒಂದು ಕಾರಣ, ಒಂದು ಕತೆ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ. ಸೂರ್ಯದೇವರ ಪುತ್ರನಾದ ಶನಿದೇವರು ಮಕರ ರಾಶಿಯ ಅಧಿಪತಿಯಾಗಿದ್ದಾರೆ. ಮಕರ ಸಂಕ್ರಾಂತಿಯ ದಿನ ಸೂರ್ಯದೇವರು ಶನಿದೇವರ ನಿವಾಸಕ್ಕೆ ಭೇಟಿಯನ್ನು ನೀಡಿರ್ತಾರೆ ಎಂಬ ನಂಬಿಕೆ ಇದೆ. ತಂದೆ ಮಗನ ನಡುವಿನ ವೈಷಮ್ಯವನ್ನು ಮರೆತು ಸಂಬಂಧಗಳನ್ನು ಸುಧಾರಿಸುವ ದಿನವೆಂದೇ ಈ ದಿನವನ್ನು ನೋಡಲಾಗುತ್ತೆ. ಆದ್ದರಿಂದ ಈ ದಿನ ಕ್ಷಮೆ ಮತ್ತು ಸಹನೆ ಮತ್ತು ಸಂಬಂಧಗಳ ಸುಧಾರಣೆಗೆ ಮಹತ್ವ ನೀಡಲಾಗತ್ತೆ. ಅಂದರೆ ಸೂರ್ಯದೇವನು ಶನಿದೇವರನ್ನು ಭೇಟಿಯಾಗಲಿಕ್ಕೆ, ತನ್ನ ಮಗನನ್ನು ಭೇಟಿಯಾಗಲಿಕ್ಕೆ ಅವನ ನಿವಾಸಕ್ಕೆ ಹೋದಾಗ ಶನಿದೇವರ ಬಳಿ ಆಗ ಏನೂ ಇರೋದಿಲ್ಲಂತೆ, ಕಪ್ಪು ಎಳ್ಳನ್ನು ಹೊರತುಪಡಿಸಿ. ಹಾಗಾಗಿ ಕಪ್ಪು ಎಳ್ಳನ್ನೇ ತಂದೆಗೆ ದಾನವಾಗಿ ಕೊಡ್ತಾರಂತೆ, ಅಂದರೆ ಸತ್ಕಾರದ ರೀತಿಯಲ್ಲಿ. ಆಗ ಅದರಿಂದನೇ ಸುಪ್ರೀತನಾದ ಒಂದು ಸೂರ್ಯದೇವನು ಹೇಳ್ತಾರಂತೆ, ನನ್ನ ಒಂದು ಪ್ರಭೆ ಹಾಗೆ ಈ ಎಳ್ಳಿನ ಮಹತ್ವ, ಹಾಗೆ ನಿಮ್ಮ ಒಂದು ನಿಷ್ಠೆ, ಒಂದು ಸಮರ್ಪಣಾ ಭಾವ ನನಗೆ ತುಂಬ ಇಷ್ಟ ಆಗಿದೆ. ಹಾಗಾಗಿ ನಮ್ಮಿಬ್ಬರ ಈ ಒಂದು ಸಮ್ಮಿಲನ ಇದೆಯಲ್ಲ, ಈ ದಿನದಂದು ಎಳ್ಳು ಮತ್ತು ಬೆಲ್ಲವನ್ನು ಯಾರು ದಾನವಾಗಿ ಕೊಡ್ತಾರೋ ಅವರ ಜೀವನದಲ್ಲಿ ಸಮೃದ್ಧಿಯ ನೆಲೆ ಹೆಚ್ಚಾಗತ್ತೆ, ಅಡ್ಡಿ ಆತಂಕಗಳಿಂದ ಕೂಡಿರುವ ಕೆಲಸದಲ್ಲಿ ಉತ್ತಮವಾದ ಪ್ರಗತಿ ಉಂಟಾಗತ್ತೆ ಅಂತ ಹೇಳಿದ್ರಂತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಎಳ್ಳು ಮತ್ತು ಬೆಲ್ಲಕ್ಕೆ ಅತ್ಯಂತ ವಿಶೇಷವಾದ ಸ್ಥಾನಮಾನ ಇದೆ. ಹಾಗಾಗಿ ಈ ದಿನ ಎಳ್ಳು ಮತ್ತು ಬೆಲ್ಲವನ್ನು ದಾನ ಮಾಡಿದರೆ, ಹಾಗೆ ಎಳ್ಳನ್ನು ನೀರಲ್ಲಿ ಬೆರೆಸಿ ಸ್ನಾನ ಮಾಡಿದರೆ ಅತ್ಯಂತ ವಿಶೇಷವಾದ ಫಲ ಸಿಗುತ್ತೆ. ಅದರ ಜೊತೆಗೆ ಚಿಟಿಕೆ ಅರಿಶಿನವನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ಗುರುಬಲ ಹೆಚ್ಚಾಗತ್ತೆ. ಹಾಗಾಗಿ ಈ ದಿನ ಕ್ಷಮೆ ಕೊಟ್ಬಿಡಿ. ಯಾರೆಲ್ಲ ನಿಮ್ಮನ್ನು ಹಂಗಿಸಿದಾರೋ ಇಲ್ಲ ಅವಮಾನ ಮಾಡಿದಾರೋ, ಒಂದಲ್ಲ ಒಂದು ರೀತಿ ಅವರು ನಿಮ್ಮನ್ನು ಮುಂದೆ ಹೋಗಲಿಕ್ಕೆ ಒಂದು ಉತ್ಸಾಹವನ್ನು ತುಂಬಿದವರೇ ಆಗಿದ್ದಾರೆ ಅನ್ನೋ ರೀತಿಲಿ ಆ ಒಂದು ಸಂಬಂಧಗಳನ್ನು ಕ್ಷಮಿಸಿ, ಇಗ್ನೋರ್ ಮಾಡಿ ಮುಂದೆ ಹೋಗೋದನ್ನು ಕಲೀರಿ. ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಸುಧಾರಣೆಯನ್ನು ಕಂಡುಕೊಳ್ತೀರಾ. ಎಲ್ಲಿವರೆಗೂ ಕ್ಷಮೆ ಕೊಡದೆ ಆ ವಿಚಾರಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಿರೋ ಅಲ್ಲಿವರೆಗೂ ಹೊಸದನ್ನು ತುಂಬಿಸ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀವಿಲ್ಲಿ ಹಳೆಯ ನೀರನ್ನು ಕೊಚ್ಚಿ ಹೋಗಲಿಕ್ಕೆ ಬಿಟ್ಬಿಡಿ, ಹೊಸ ನೀರು ತಾನಾಗೆ ಹರಿದು ಬರುತ್ತೆ. ಮಕರ ಸಂಕ್ರಾಂತಿಯಂದು ನದಿ ಸ್ನಾನ ಪ್ರಾತಃ ಕಾಲದಲ್ಲಿ ಬಹಳ ಒಳ್ಳೆಯದು. ಆಗಲಿಲ್ಲಪ್ಪ, ನಾವು ಮನೆಯಲ್ಲೇ ಇದ್ದೀವಿ, ಅನಿವಾರ್ಯ ಕಾರಣ ಅಂದವರು ಖಂಡಿತವಾಗಿಯೂ ಒಂದು ನದಿಗಳನ್ನು ಸ್ಮರಣೆ ಮಾಡಿಕೊಂಡು ಆ ನೀರಲ್ಲಿ ಚಿಟಿಕೆ ಅರಿಶಿನ, ಕಪ್ಪು ಎಳ್ಳು ಬೆರೆಸ್ಕೊಂಡು ನೀವು ಸ್ನಾನ ಮಾಡಿದರೆ ನದಿ ಸ್ನಾನವೇ ಆಗತ್ತೆ. ಹಾಗಾಗಿ ಈ ಮಂತ್ರವನ್ನು ಪಠಣೆ ಮಾಡಿ ಆ ನೀರನ್ನು ಕೈಯಲ್ಲಿ ಹಿಡಿದು ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೇ ಸಿಂಧು ಜಲೇಸ್ಮಿನ್ ಕಾವೇರಿ ಸನ್ನಿಧಿಂ ಕುರುಹ ಅಂತ ಆ ನದಿಗಳನ್ನು ಗೌರವಿಸಿ ನಮ್ಮ ಮನೆಗೆ ಬಂದು ಈ ಜಲದಲ್ಲಿ ಸೇರಿಕೊಳ್ಳಿ ಅನ್ನೋ ರೀತಿಲಿ ಆಹ್ವಾನ ಕೊಟ್ಟಂಗಾಗತ್ತೆ. ನಿಮ್ಮ ಈ ನಮ್ರತಾಪೂರ್ವಕವಾದ ಆಹ್ವಾನಕ್ಕೆ ಆ ನದಿಗಳು ಬಂದು ನೀವು ಸ್ನಾನ ಮಾಡುವ ನೀರಿಗೆ ಸೇರ್ಕೊಳ್ತವೆ. ಇದು ಪ್ರತೀತಿ ಭಾವನಾತ್ಮಕವಾಗಿ. ಸೂರ್ಯದೇವರು ತಂದೆಯಾದರೆ ಶನಿದೇವರು ಮಗ. ಇವರಿಬ್ಬರ ಮಧ್ಯೆ ಇರುವ ಒಂದು ವೈಷಮ್ಯ ಕ್ಷಮೆಯ ರೂಪದಲ್ಲಿ ಈ ದಿನ ಕೊನೆಗೊಂಡ ದಿನವಿದೆ. ಹಾಗಾಗಿ ಈ ದಿನ ಕೆಲವರನ್ನ ಕ್ಷಮಿಸ್ಬಿಡಿ, ಮುಂದೆ ಹೋಗಿ. ನದಿ ಸ್ನಾನ ಹೀಗೆ ನದಿಗಳನ್ನು ಸ್ಮರಣೆ ಮಾಡಿಕೊಂಡು ನಿಮ್ಮ ಮನೆಯಲ್ಲಿರುವ ನೀರಿಗೆ ಅರಿಶಿನ ಎಳ್ಳನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ಕೂಡ ಪಾಪಗಳು ನಾಶವಾಗಿ ಪುಣ್ಯ ಲಭಿಸುತ್ತೆ. ಈ ದಿನ ದಾನದ ಮಹತ್ವ ಹೆಚ್ಚಿದೆ ಸ್ನೇಹಿತರೆ. ಹಾಗಾಗಿ ಅನ್ನ ಆಗಿರ್ಬೋದು, ಎಳ್ಳಾಗಿರ್ಬೋದು, ಕಿಚಡಿ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಹೊಸ ಬಟ್ಟೆ ಅಂದರೆ ಹರಿದೋಗಿರೋದು ಹಳೆ ಬಟ್ಟೆ ದಾನವಾಗಿ ಕೊಡಬಾರ್ದು. ಬಟ್ಟೆ ಅಂದರೆ ಹೊಸ ಬಟ್ಟೆ ಆಗಿರ್ಬೋದು, ಇಲ್ಲ ಹೊದಿಕೆ ಆಗಿರ್ಬೋದು. ಚಳಿಗಾಲ ಆಗಿರೋದ್ರಿಂದ ಈ ಸಮಯದಲ್ಲಿ ಯಾರಿಗಾದರೂ ಬೆಡ್ಶೀಟ್ ದಾನ ಮಾಡಿದರೂ ಕೂಡ ಅತ್ಯಂತ ವಿಶೇಷವಾದ ಫಲ ಸಿಗುತ್ತೆ. ಎಳ್ಳು ಬೆಲ್ಲದ ದಾನದಿಂದ ದಾರಿದ್ರ್ಯ ನಿವಾರಣೆ ಆಗತ್ತೆ, ಆಯುಷ್ಯ ವೃದ್ಧಿ ಆಗತ್ತೆ. ಹಾಗೆ ದಾನದಿಂದ ಅಹಂಕಾರ ಕಡಿಮೆ ಆಗತ್ತೆ ಮತ್ತು ಮಾನವೀಯತೆ ಹೆಚ್ಚುತ್ತೆ. ದಯೆ, ಕರುಣೆ, ಪ್ರೇಮ, ಮನುಷ್ಯತ್ವ, ಮಾನವೀಯತೆಯ ಗುಣಗಳು ಜಾಗೃತಗೊಳ್ತವೆ. ಇವು ಜಾಗೃತಗೊಂಡು ಅಂದರೆ ಭಗವಂತನ ಸಾನ್ನಿಧ್ಯ ನಮಗೆ ಸಿಕ್ಕ ಹಾಗೆ. ಈ ಮಕರ ಸಂಕ್ರಾಂತಿ ಸೂರ್ಯನ ಚಲನೆ ಅಷ್ಟೇ ಅಲ್ಲ, ಮಾನವರ ಜೀವನದಲ್ಲೂ ಬೆಳಕು, ಶುದ್ಧತೆ ಮತ್ತು ದಾನದ ಮಹತ್ವವನ್ನು ಕಲಿಸುವ ಒಂದು ಹಬ್ಬವಾಗಿದೆ. ಮಕರ ಸಂಕ್ರಾಂತಿ ಹಬ್ಬವನ್ನು ಶಿರಡಿಯಲ್ಲೂ ಕೂಡ ಅಷ್ಟೇ ನಿಯಮ ನಿಷ್ಠೆಯಿಂದ ಆಚರಣೆ ಮಾಡ್ತಾರೆ. ಹಾಗೆ ಈ ದಿನ ಕಬ್ಬಿನ ಹಾಲನ್ನು ಕೂಡ ತಂದು ನೀವು ದೇವರಿಗೆ ನೈವೇದ್ಯವನ್ನು ಮಾಡಬಹುದು. ಹಾಗೆ ಕಬ್ಬಿನ ಹಾಲಿನ ದಾನವನ್ನು ಕೂಡ ಮಾಡಬಹುದು. ನಮ್ಮ ಈಗಿನ ಜೀವನ ಶೈಲಿಯಾಗಿರ್ಬೋದು, ಕೆಲವು ಕೆಲಸದ ಒತ್ತಡಗಳಾಗಿರ್ಬೋದು, ಏನೋ ಸಮಸ್ಯೆಗಳಾಗಿರ್ಬೋದು, ಎಲ್ಲೋ ಒಂದು ರೀತಿಲಿ ನಮ್ಮ ಹಬ್ಬದ ಆಚರಣೆಯನ್ನು ಮರೆಯುವಂತೆ ಮಾಡಿದೆ. ಈ ಹಬ್ಬದ ಆಚರಣೆ ಕೇವಲ ಒಂದು ಸಂತೋಷ ಅಷ್ಟೇ ಅಲ್ಲ, ಅದು ನಮ್ಮ ಆಧ್ಯಾತ್ಮಿಕ ರೀತಿಯಲ್ಲಿ ನಮ್ಮನ್ನು ಬಲಪಡಿಸುತ್ತೆ. ಅಂದರೆ ಭಗವಂತನ ಕಡೆ ನಮ್ಮನ್ನು ಕರ್ಕೊಂಡು ಹೋಗೋದ್ರ ಜೊತೆಗೆ ನಮ್ಮ ಒತ್ತಡ ಆಗಿರ್ಬೋದು, ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ನೀಡೋದ್ರ ಜೊತೆಗೆ ದಾನದ ಮಹತ್ವದಿಂದ ನಮ್ಮಲ್ಲಿ ಒಳ್ಳೆಯ ಒಂದು ವೃದ್ಧಿ ಆಗೋದ್ರ ಜೊತೆಗೆ ಅದರಿಂದ ಕೆಲವು ಕೆಟ್ಟ ದೋಷಗಳನ್ನು ಕೂಡ ಕಳ್ಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಕೆಲವೊಂದು ಸಾರಿ ಕೆಲವರು ಅಂದ್ಕೊಳ್ತಾರೆ, ಪ್ರಾಮಾಣಿಕವಾಗಿ ದುಡಿದ್ರೆ ಅದಕ್ಕೆ ಫಲ ಸಿಗತ್ತೆ, ಯಾವುದೇ ರೀತಿ ಪೂಜೆ ಪುನಸ್ಕಾರಗಳಲ್ಲಿ ನನಗೆ ನಂಬಿಕೆ ಇಲ್ಲ ಅಂತ ಹೇಳಿ. ಆದರೆ ಪ್ರಾಮಾಣಿಕವಾಗಿ ದುಡಿದ ಹಣ ನಮ್ಮ ಕೈ ಸೇರಬೇಕು, ಅದು ನೆಲೆಯಾಗಿ ಸ್ಥಿರವಾಗಿ ನಿಲ್ಲಬೇಕು. ನಾವು ಕಷ್ಟಪಟ್ಟು ದುಡಿತಾ ಇದ್ದೀವಿ ಅಂದರೆ ಅದು ಯಾವುದೋ ರೀತಿಲಿ ವ್ಯರ್ಥವಾಗಿ ಖರ್ಚಾಗಬಾರ್ದು. ಇದಕ್ಕೆ ನಮಗೆ ಆಧ್ಯಾತ್ಮಿಕ ಮಾರ್ಗದರ್ಶನದ ಅವಶ್ಯಕತೆ ಇದ್ದೇ ಇರುತ್ತೆ, ಗುರುವಿನ ಅವಶ್ಯಕತೆ ಇದ್ದೇ ಇರುತ್ತೆ. ಯಾವಾಗ ನಾವು ಸರಿಯಾದ ದಾರಿಯಲ್ಲಿ ಸಾಕ್ತೀವೋ ಗುರುವಿನ ಮಾರ್ಗದರ್ಶನದ ಅನುಸಾರವಾಗಿ, ಆಗ ನಮ್ಮ ಜೀವನದಲ್ಲಿ ನಾವು ಪ್ರಾಮಾಣಿಕವಾಗಿ ದುಡಿದದ್ದನ್ನು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ನಮ್ಮ ಹತ್ರ ಈಗ ಹತ್ತು ಸಾವಿರ ಇದೆ, ನಮ್ಮ ಮನಸ್ಸಿನ ಮೇಲೆ ನಮಗೆ ಕಂಟ್ರೋಲ್ ಇಲ್ಲ ಅಂದರೆ ನಾವು ಅದನ್ನು ಹೊರಗೆ ಹೋದರೆ ಹೇಗೆ ಬೇಕಾದರೂ ಖರ್ಚು ಮಾಡ್ಕೊಂಡು ಬಂದ್ಬಿಡ್ತೀವಿ ಒಂದೇ ಕ್ಷಣ. ಅದೇ ನಮ್ಮ ಮನಸ್ಸಿನ ಮೇಲೆ ಸ್ವಲ್ಪ ಹಿಡಿತವನ್ನು ಇಟ್ಕೊಂಡ್ರೆ ವ್ಯರ್ಥವಾಗದ ರೀತಿಲಿ ಅರ್ಥಪೂರ್ಣವಾಗಿ ನಾವು ಆ ಹಣವನ್ನು ವ್ಯಯಿಸ್ತೀವಿ. ಅದಕ್ಕೆ ನಮಗೆ ಯಾರ ಮಾರ್ಗದರ್ಶನ ಬೇಕು? ಗುರುವಿನ ಮಾರ್ಗದರ್ಶನ ಬೇಕು. ಆಧ್ಯಾತ್ಮಿಕ ಪಥದಲ್ಲಿ ನಾವು ಸಾಗಿದಾಗ ನಮ್ಮನ್ನು ನಾವು ಜಾಗೃತಾವಸ್ಥೆಯಲ್ಲಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನಾವು ನಮ್ಮ ಮಕ್ಕಳಿಗೋಸ್ಕರ ಏನಾದರೂ ಖರ್ಚು ಮಾಡಬೇಕಾದ್ರೆ ಅವರಿಗೆ ಏನು ಮುಖ್ಯ ಅದನ್ನು ಕೊಡಿಸ್ತೀವಿ. ಅದೇ ಥರ ಅವ್ರ ಕೈಯಲ್ಲಿ ಹಣ ಬಂದಾಗ ನಾವು ಅವರಿಗೆ ಒಂದು ಒಳ್ಳೆಯ ರೀತಿಲಿ ಹೇಳ್ಕೊಡ್ತೀವಿ, ಸೂಚನೆ ಕೊಡ್ತೀವಿ. ಮಗು ಹಣ ಇದೆ ಅಂತ ಹೇಗೆ ಬೇಕಾದರೆ ಖರ್ಚು ಮಾಡಬೇಡಪ್ಪ, ಕಷ್ಟ ಕಾಲಕ್ಕೂ ಸ್ವಲ್ಪ ಬೇಕು, ಪ್ರಾಮಾಣಿಕವಾಗಿ ದುಡಿದಿದೆಯಾ, ಹಾಗಾಗಿ ಅದನ್ನು ವ್ಯರ್ಥವಾಗಿ ಖರ್ಚು ಮಾಡ್ಕೋಬೇಡ, ಸ್ವಲ್ಪ ಇಟ್ಕೋ, ಹಾಗೆ ಎಷ್ಟು ಬೇಕೋ ಅಷ್ಟು ಅಗತ್ಯಕ್ಕೆ ತಕ್ಕ ಹಾಗೆ ಒಂದು ಒಳ್ಳೆಯ ರೀತಿಲಿ ಅದನ್ನು ಖರ್ಚು ಮಾಡು. ಅದು ಯಾವ ರೀತಿ ಖರ್ಚಾಗಬೇಕು ಅಂದರೆ ಅದು ಮತ್ತೆ ಪುಣ್ಯದ ರೂಪದಲ್ಲಿ, ಅಭಿವೃದ್ಧಿಯ ರೂಪದಲ್ಲಿ ನಿನ್ನನ್ನೇ ಬಂದು ಸೇರಬೇಕು, ಆ ರೀತಿಯಾಗಿ ಖರ್ಚು ಮಾಡು ಅನ್ನೋ ರೀತಿಲಿ ನಾವು ಹೇಳ್ಕೊಡ್ತೀವಲ್ವ. ಅದೇ ರೀತಿ ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಪಯಣ ಆಗಿರ್ಬೋದು, ಗುರುವಿನ ಶರಣದಲ್ಲಿರುವ ನಮ್ಮನ್ನು ಗುರುವು ಇದೇ ರೀತಿ ಹಂತ ಹಂತವಾಗಿ ಮಾರ್ಗದರ್ಶನ ಮಾಡಿ ನಾವು ಎಡವಿದಾಗ ನಮ್ಮನ್ನು ಸರಿಪಡಿಸ್ತಾರೆ, ಬಿದ್ದಾಗ ಎತ್ತುತ್ತಾರೆ, ಹಾಗೆ ತಪ್ಪು ನಿರ್ಧಾರವನ್ನು ತಗೊಂಡಾಗ ಅಲ್ಲಿ ತಿದ್ದಿ ಬುದ್ಧಿ ಹೇಳ್ತಾರೆ. ನಾವು ತಪ್ಪುಗಳನ್ನ ಸುಧಾರಣೆ ಮಾಡ್ಕೊಳ್ಳದೆ ಅತಿರೇಕದ ವರ್ತನೆಯನ್ನು ಮಾಡಿದಾಗ ಒಂದು ಪೆಟ್ಟು ಕೊಟ್ಟಾದರೂ ಸರಿದಾರಿಗೆ ತಂದು ನಮ್ಮನ್ನು ನಿಲ್ಲಿಸ್ತಾರೆ. ಒಟ್ಟಾರೆಯಾಗಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತಾರಲ್ಲ, ಆ ಮಾತು ಅರ್ಥಗರ್ಭಿತ. ಹಾಗಾಗಿ ನಮ್ಮ ಹಿಂದೂಗಳ ಪಾಲಿಗೆ ಒಂದು ಆಧ್ಯಾತ್ಮಿಕ ಪಯಣ ಅನ್ನೋದು ವಿಶಿಷ್ಟವಾದ ರೀತಿಯಲ್ಲಿ ನಮ್ಮ ಪೂರ್ವಜರು ಸದ್ಬಳಕೆ ಆಗುವಂತೆ ಮಾಡಿಕೊಟ್ಟೋಗಿದ್ದಾರೆ. ಹದಿನೈದು ದಿನಗಳಿಗೊಮ್ಮೆ ಬರುವ ಏಕಾದಶಿ ಆಗಿರ್ಬೋದು, ದ್ವಾದಶಿ ಆಗಿರ್ಬೋದು, ಹಾಗೆ ಹುಣ್ಣಿಮೆ ಆಗಿರ್ಬೋದು, ಅಮಾವಾಸ್ಯೆ ಆಗಿರ್ಬೋದು, ಸಣ್ಣ ಪುಟ್ಟ ಹಬ್ಬ ಹರಿದಿನಗಳ ಆಚರಣೆ ನಮಗೆ ಯಾಕೆ ಪದೇ ಪದೇ ಎದುರಾಗತ್ತೆ ಅಂದರೆ ನಮ್ಮಲ್ಲಿರುವ ಒಂದು ನಕಾರಾತ್ಮಕತೆಯನ್ನು ಕಳೆದುಕೊಳ್ಳೋಕ್ಕೆ, ನಮ್ಮ ಮನೆಯಲ್ಲಿರುವ ಒಂದು ಅಶುದ್ಧತೆಯನ್ನು ದೂರ ಮಾಡ್ಕೊಳ್ಳೋಕ್ಕೆ. ಇಲ್ಲಾಂದರೆ ನಾವು ವರ್ಷಕ್ಕೆ ಒಂದೇ ಹಬ್ಬ ಆಗಿದ್ರೆ ವರ್ಷದವರೆಗೂ ನಾವು ಮನೇನ ಎಲ್ಲೋ ಒಂದು ರೀತಿಲಿ ಅದೇ ಥರ ಇಟ್ಕೊಂಡ್ಬಿಡ್ತಿದ್ವಿ ಏನೋ ಗೊತ್ತಿಲ್ಲ ಗಲೀಜಾಗಿ. ಈಗ ಹಾಗಲ್ಲ, ಹದಿನೈದು ದಿನಕ್ಕೊಮ್ಮೆ, ವಾರಕ್ಕೊಮ್ಮೆ ಏಕಾದಶಿ ಬರ್ತಾಯಿದೆ, ಸಂಕ್ರಾಂತಿ ಬರ್ತಾಯಿದೆ, ಹುಣ್ಣಿಮೆ ಇದೆ, ಅಮಾವಾಸ್ಯೆ ಇದೆ ಅಂತೇಳಿ ಮನೆಯನ್ನು ಸ್ವಚ್ಛಗೊಳಿಸ್ಕೊಳ್ಳೋದು, ಬಳಿಯೋದು, ತೊಳೆಯೋದು, ಈ ರೀತಿ ಎಲ್ಲ ಮಾಡಿ ಶುದ್ಧವಾಗಿಟ್ಕೊಳ್ತೀವಿ. ಇದರಿಂದ ನಮ್ಮ ಮನೆಯಲ್ಲಿರುವ ಒಂದು ನಕಾರಾತ್ಮಕತೆ ದೂರವಾಗುತ್ತೆ, ನಮ್ಮ ಮನೆಯ ಔರ ಕೂಡ ಪರಿಶುದ್ಧವಾಗುತ್ತೆ. ನಾವು ಕೂಡ ಈ ಒಂದು ಆಚರಣೆಗಳಿಂದ ದಿನನಿತ್ಯ ಪೂಜೆ, ಆರಾಧನೆ, ವ್ರತ, ನಿಯಮಗಳನ್ನು ಅಳವಡಿಸ್ಕೊಳ್ತೀವಿ. ಇದರಿಂದ ನಮ್ಮ ಮನಸ್ಸನ್ನು, ನಮ್ಮ ಇಂದ್ರಿಯಗಳನ್ನು ನಿಗ್ರಹಿಸ್ಕೊಳ್ತೀವಿ. ಇದರಿಂದ ಮನಸ್ಸು ಚಂಚಲತೆ ಮುಕ್ತವಾಗಿ ಆದಷ್ಟು ನಮ್ಮ ಹಿಡಿತದಲ್ಲಿರುತ್ತೆ, ನಾವು ಮನಸ್ಸಿನ ಹಿಡಿತದಲ್ಲಿ ಇರಲಿಕ್ಕೆ ಆಗೋದಿಲ್ಲ. ಇದರಿಂದ ನಾವು ಸರಿಯಾದ ನಿರ್ಧಾರಗಳನ್ನು ಸರಿಯಾದ ಸಮಯದಲ್ಲಿ ತಗೊಳ್ತೀವಿ. ಇದರಿಂದ ಯಾವುದೇ ರೀತಿ ತಪ್ಪಾಗೋದಿಲ್ಲ. ಒಟ್ಟಾರೆಯಾಗಿ ನಮಗೆ ಒಬ್ಬರು ಗುರು ಬೇಕು. ಗುರು ಇದ್ರೇ ನಮ್ಮ ಜೀವನದಲ್ಲಿ ನಾವು ಒಂದು ಶಿಸ್ತಿನ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ. ಆ ಶಿಸ್ತಿನ ಜೀವನ ಯಾವತ್ತಿಗೂ ಕೂಡ ನಮ್ಮ ಜೀವನದ ಮೇಲೆ ಹಾನಿಯನ್ನು ಉಂಟು ಮಾಡೋದಿಲ್ಲ. ಹಾಗೆಯೇ ಸಣ್ಣವರಿದ್ದಾಗ ನಮ್ಮ ತಂದೆ ತಾಯಿಯ ಮಾತು ನಮಗೆ ಸ್ಪಷ್ಟವಾಗಿ ಗೊತ್ತಾಗಲಿಲ್ಲ. ಆದರೆ ಈಗ ನಾವು ಆ ಜವಾಬ್ದಾರಿಯ ಒಂದು ವಿಚಾರದಲ್ಲಿ ಬಂದು ನಿಂತಾಗ ನಮ್ಗೆ ಅನಿಸ್ತಾ ಇದೆ, ನಮ್ಮ ಅಪ್ಪ ಅಮ್ಮ ಹೇಳಿದ್ದು ಎಷ್ಟು ಅರ್ಥಗರ್ಭಿತ ಸಾಲುಗಳಲ್ವಾ. ಈಗ ಆ ಎಲ್ಲ ಒಂದು ಮಾತುಗಳನ್ನು ನಾವು ನೆನಪು ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅವುಗಳನ್ನು ಅಳವಡಿಸ್ಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಮಕ್ಕಳಿಗೂ ಕೂಡ ಆ ವಿಚಾರಗಳತ್ತ ಗಮನ ಸೆಳೆಯುವಂಥ ಪ್ರೇರಣೆ ನೀಡ್ತಾ ಇದ್ದೀವಿ. ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ ಅಂತೇಳಿ ಅಂದ್ಕೊಳ್ತಾ ಇದ್ದೀವಿ ಎಲ್ಲೋ ವೇಗವಾಗಿ, ಆದರೆ ಮತ್ತೆ ನಾವು ನಮಗೆ ಅರಿವಿಲ್ಲದಂತೆ ಹಿಂದೆನೇ ಬರ್ತಾ ಇದ್ದೀವಿ. ಹಿಂದಿನ ಸಂಪ್ರದಾಯಗಳಾಗಿರ್ಬೋದು, ಆಹಾರ ಪದ್ಧತಿಗಳಾಗಿರ್ಬೋದು, ಅವುಗಳಿಗೆ ನಾವು ಅಂಟ್ಕೊಳ್ತಾ ಇದ್ದೀವಿ. ಇದು ಎಷ್ಟು ಸತ್ಯ ನೋಡಿ. ನಾವು ಎಷ್ಟೇ ಮುಂದೆ ಹೋದರೂ ಕೂಡ ನಮ್ಮ ತಂದೆ ತಾಯಿಯ ಮಾತು, ಅವ್ರು ಹಾಕಿಕೊಟ್ಟ ಮಾರ್ಗದರ್ಶನ ಒಂದಲ್ಲ ಒಂದು ರೀತಿಲಿ ನಮ್ಮನ್ನು ಹಿಂದಕ್ಕೆ ಕರ್ಕೊಂಡು ಬಂದೇ ಬರುತ್ತೆ. ಹಿಂದಿನ ಜೀವನ, ಹಿಂದಿನ ಒಂದು ಸಮೃದ್ಧವಾದ ಆಚರಣೆಗಳು ಎಲ್ಲೋ ಒಂದು ರೀತಿಲಿ ನಮ್ಮ ಮುಂದಿನ ಈಗಿನ ಜೀವನದ ಒತ್ತಡವನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯ ಆಗುತ್ತೆ ಎನ್ನುವ ಒಂದು ವಾಸ್ತವ ಸತ್ಯವನ್ನು ಅರ್ಥ ಮಾಡಿಸಿಕೊಡ್ತವೆ ಹಂತ ಹಂತವಾಗಿ. ಆಧ್ಯಾತ್ಮಿಕ ಪಯಣದ ಒಂದು ಸ್ಟ್ರಾಂಗ್ನೆಸ್, ಶಕ್ತಿಯುತವಾದ ಬದಲಾವಣೆ ಅಂದರೆ ಇದೇ ಆಗಿರುತ್ತೆ. ಈ ಆಧ್ಯಾತ್ಮಿಕತೆಯಲ್ಲಿ ನಾವು ಸಾಕ್ತಾ ಇದ್ದೀವಿ ಅಂದರೆ ಭಗವಂತನ ಸಾನ್ನಿಧ್ಯವನ್ನು, ಅಂದರೆ ಆ ಒಂದು ಮಾರ್ಗದರ್ಶನವಾಗಿ ಅದು ನಮ್ಮನ್ನು ಭಗವಂತನಿಗೆ ಕನೆಕ್ಟ್ ಮಾಡೋದ್ರ ಜೊತೆಗೆ ನಮ್ಮಲ್ಲಿ ಇರುವ ಒಂದು ದೈಹಿಕ ಮಾನಸಿಕ ಒತ್ತಡಗಳನ್ನು ದೂರ ಮಾಡಿಕೊಂಡು ಕೆಲವು ವಾಸ್ತವ ಸತ್ಯಗಳನ್ನು ಅರ್ಥ ಮಾಡಿಕೊಂಡು ಸರಳವಾಗಿ ಬದುಕಿದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಆರೋಗ್ಯಯುತವಾಗಿ ಒಬ್ಬರಿಗೆ ಪ್ರೇರಣೆ ನೀಡುವಂತೆ ಬದುಕಬೇಕು ಅನ್ನೋ ರೀತಿಯಲ್ಲಿ ನಮಗೆ ಒಂದು ಮನದಟ್ಟು, ಅಂದರೆ ಸತ್ಯವನ್ನು ಮನದಟ್ಟು ಮಾಡಿಸ್ಲಿಕ್ಕೆ ಸಾಧ್ಯ ಮಾಡಿಕೊಡುತ್ತೆ ಈ ಆಧ್ಯಾತ್ಮಿಕ ಪಯಣ. ಸ್ನೇಹಿತರೆ, ಈಗ ನಾವು ನೀವು ಎಲ್ಲ ಆಧ್ಯಾತ್ಮಿಕ ಪಯಣದಲ್ಲೇ ಸಾಗ್ತಾ ಇದ್ದೇವೆ. ಅದರ ಜೊತೆ ಗುರುವಿದ್ದಾರೆ, ಗುರುವಿನ ಮಾರ್ಗದರ್ಶನ ಇದೆ. ಖಂಡಿತ ನಮ್ಮ ಜೀವನದಲ್ಲಿ ಒಂದೊಂದಾಗಿ ಹೊಸದನ್ನು ಆ್ಯಡ್ ಮಾಡ್ಕೊಳ್ತಾ ಇಲ್ಲ ನಾವು, ಹಳೇದನ್ನೇ ನಮ್ಮ ಜೀವನದಲ್ಲಿ ನಮಗೇನು ಮರ್ತು ಹೋಗಿತ್ತಲ್ಲ ಅದನ್ನೇ ಆ್ಯಡ್ ಮಾಡಿಕೊಂಡು ನಾವು ಮತ್ತೆ ಸಮೃದ್ಧಿಯ ಜೀವನದತ್ತ ಮುಖ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ನಿಮ್ಮ ಊರುಗಳಲ್ಲಿ ನಿಮ್ಮ ನಿಮ್ಮ ಪದ್ಧತಿಯ ಅನುಸಾರವಾಗಿ ಯಾವ ರೀತಿ ಸಂಕ್ರಾಂತಿ ಹಬ್ಬದ ಆಚರಣೆಯನ್ನು ಮಾಡ್ತೀರೋ ಅದೇ ರೀತಿ ನಿಷ್ಕಲ್ಮಶ ಭಾವದಿಂದ ಆಚರಣೆಯನ್ನು ಮಾಡಿ. ನಿಮ್ಮ ಪರಂಪರೆ, ಸಂಸ್ಕೃತಿ, ಅದರ ಜೊತೆಗೆ ನಿಮ್ಮ ಹಿರಿಯರು ಏನು ತೋರಿಸ್ಕೊಟ್ಟು ಹೋಗಿದಾರೋ ಅವ್ರ ಜೊತೆ ಸೇರಿ ಅವರಂತೆಯೇ ಆ ಹಬ್ಬದ ಆಚರಣೆಯನ್ನು ಮಾಡಿ ಅವರನ್ನು ಜೊತೆಗೂಡಿಸ್ಕೊಳ್ಳಿ, ಅವರನ್ನು ಗೌರವಿಸಿ, ಆದರಿಸಿ, ಪ್ರೀತಿಸಿ.
ಸ್ಮರಣೆ ಮಾಡ್ಕೊಳ್ಳಿ. ಅವರ ಆಶೀರ್ವಾದ ಈಗ ನಿಮಗೆ ಅಗತ್ಯ ಇದೆ. ಯಾಕಂದರೆ ನೀವು ಮುಂದೆ ಏನಾದರೂ ಮಾಡಬೇಕು, ಏನಾದರೂ ಸಾಧನೆ ಮಾಡಬೇಕು, ಸಂತೋಷವಾಗಿರಬೇಕು, ನೆಮ್ಮದಿಯಾಗಿರಬೇಕು ಅಂದರೆ ಅದಕ್ಕೆ ನಿಮ್ಮ ತಂದೆ ತಾಯಿಯ ಆಶೀರ್ವಾದ ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ಅವರು ನಿಮ್ಮ ಬಗ್ಗೆ ನೂರಾರು ಕನಸುಗಳನ್ನು ಕಟ್ಕೊಂಡು ಯಾವಾಗಲೂ ಭಗವಂತನ ಹತ್ರ ನಿಮ್ಮ ಬಗ್ಗೆನೇ ಪ್ರೇ ಮಾಡಿರ್ತಾರೆ. ಹಾಗಾಗಿ ಅವರನ್ನು ನೆನಪು ಮಾಡ್ಕೊಳ್ಳೋದನ್ನು ಮರಿಬೇಡಿ. ಅವರಿಗೋಸ್ಕರ ಏನಾದರೂ ಖುಷಿ ಕೊಡುವಂಥ ಒಂದು ಹೂವೇ ಆಗಿರ್ಬೋದು ತಂದುಕೊಟ್ಟು ಉಡುಗೊರೆಯ ಮೂಲಕ ಅದನ್ನು ಕೊಟ್ಟು ಅವರ ಆಶೀರ್ವಾದವನ್ನು ತಗೊಳ್ಳಿ. ಹಾಗೆ ಹಬ್ಬದ ಒಂದು ಸಂಭ್ರಮದ ಆಚರಣೆಯನ್ನು ಸಂತೋಷವಾಗಿ ಮಾಡಿ. ಈ ಮಕರ ಸಂಕ್ರಾಂತಿಯ ಉತ್ತರಾಯಣದ ಪುಣ್ಯದ ಕಾಲದ ಒಂದು ಆರಂಭ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು, ಸಂಪತ್ತನ್ನು ಅಭಿವೃದ್ಧಿಪಡಿಸಲಿ. ನೀವು ಅಂದ್ಕೊಂಡಿರುವ ಎಲ್ಲ ಕೆಲಸಗಳಲ್ಲೂ ಯಶಸ್ಸು ನಿಮಗೆ ಸಿಗಲಿ. ಗುರುವಿನ ಮಾರ್ಗದರ್ಶನ ಹಂತ ಹಂತವಾಗಿ ನಿಮಗೆ ಜೊತೆಯಾಗಲಿ ಅಂತೇಳಿ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ನಾನಾ ರೀತಿಯ ಆಚರಣೆಯನ್ನು ಹೊಂದಿರುತ್ತೆ ಆಯಾ ಪ್ರಾಂತ್ಯಗಳಿಗೆ ತಕ್ಕ ಹಾಗೆ. ಹಾಗಾಗಿ ನಾನಿಲ್ಲಿ ಅಡುಗೆ ಬಗ್ಗೆ ಹೆಚ್ಚಾಗಿ ವಿವರಣೆ ಕೊಟ್ಟಿಲ್ಲ. ನೈವೇದ್ಯದ ಬಗ್ಗೆ ನಿಮ್ಮ ನಿಮ್ಮ ಊರಲ್ಲಿ ಯಾವ ರೀತಿ ಒಂದು ನೈವೇದ್ಯವನ್ನು ಮಾಡ್ತಾರೋ ಅದೇ ರೀತಿ ಮಾಡಿ. ಆದರೆ ಎಳ್ಳು ಬೆಲ್ಲ ದಾನ ಸದಾ ನೀವು ಮಾಡಬೇಕು. ಯಾಕಂದರೆ ಎಳ್ಳು ಶನಿದೇವರನ್ನು ಹಾಗೆ ಬೆಲ್ಲ ಸೂರ್ಯದೇವರನ್ನು ಪ್ರತಿಬಿಂಬಿಸುತ್ತೆ. ಇವರಿಬ್ಬರು ವೈಷಮ್ಯ ಮರೆತು ಇವತ್ತು ಒಂದಾದ ದಿನವಾಗಿದೆ. ಹಾಗಾಗಿ ಎಳ್ಳು ಬೆಲ್ಲದ ದಾನವನ್ನು ಮರಿಬೇಡಿ. ಅದರ ಜೊತೆಗೆ ಏಳು ಬಾಳೆಹಣ್ಣುಗಳನ್ನು, ಏಳು ಕೆಂಪು ಬಣ್ಣದ ಹೂಗಳು, ಗುಲಾಬಿ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಅದ್ರ ಜೊತೆ ತುಪ್ಪದ ದಾನವನ್ನು ಮಾಡಿ. ತುಪ್ಪದ ದಾನ ಶ್ರೇಯಸ್ಕರ. ಯಾಕಂದರೆ ನಿಮ್ಮ ಅನಾರೋಗ್ಯದ ಸಮಸ್ಯೆಗಳನ್ನು ದೂರ ಮಾಡುತ್ತೆ, ಅಭಿವೃದ್ಧಿಯನ್ನು ಕೊಡುತ್ತೆ, ಹಾಗೆ ದೈಹಿಕ ಮಾನಸಿಕ ಸ್ಥಿತಿಗತಿಗಳನ್ನು ಸದೃಢವಾಗಿಡುತ್ತೆ. ಸ್ನಾನಕ್ಕೆ ಬಹಳ ಮಹತ್ವವಿದೆ, ದಾನಕ್ಕೆ ಬಹಳ ಮಹತ್ವವಿದೆ. ಹಾಗೆ ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡೋದನ್ನು ಮರಿಬೇಡಿ ಬೆಳಗಿನ ಸಮಯದಲ್ಲಿ. ಹಿಂದೆ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ ಅರ್ಘ್ಯವನ್ನು ಹೇಗೆ ಕೊಡಬೇಕು ಅಂತೇಳಿ. ಶುದ್ಧವಾದ ಹಿತ್ತಾಳೆ ತಾಮ್ರದ ಒಂದು ತಂಬಿಗೆಯನ್ನು ತಗೊಂಡು ಅದರಲ್ಲಿ ನೀರನ್ನು ತುಂಬಿಸಿ ಅದರಲ್ಲಿ ಚಿಟಿಕೆ ಕುಂಕುಮ ಹಾಗೆ ಒಂದು ಕೆಂಪು ಬಣ್ಣದ ಹೂವು, ದಾಸವಾಳ ಇಲ್ಲ ಗುಲಾಬಿ ಹೂವನ್ನು ಹಾಕಿ ಬೆಳಗ್ಗೆ ಒಂದು ಆರು ಗಂಟೆ ಆರೂವರೆ ಒಳಗೆ ಸೂರ್ಯನ ಎದುರಿಗೆ ನಿಂತು ಆ ತಂಬಿಗೆಯನ್ನು ಹಿಡಿದು ಒಂದು ಗಾಯತ್ರಿ ಮಂತ್ರ, ಸೂರ್ಯ ಗಾಯತ್ರಿ ಮಂತ್ರ ಇರುತ್ತಲ್ಲ, ಓಂ ಭೂರ್ಭುವಸ್ವಃ ತಸ್ಸವಿತೂರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ್ನ ಪ್ರಚೋದಯಾತ್. ಈ ಮಂತ್ರವನ್ನು ಏಳು ಒಂಬತ್ತು ಹನ್ನೊಂದು ಬಾರಿ ಹೇಳಿ. ಈ ಮಂತ್ರ ಪಠಣೆ ಮಾಡಲಿಕ್ಕೆ ಬರಲಿಲ್ಲ ಅಂದರೆ ಓಂ ನಮೋ ಸೂರ್ಯದೇವಾಯ ನಮಃ ಅಂತ ಹೇಳಿ ಅರ್ಘ್ಯವನ್ನು ಅವರ ಪಾದಗಳ ಮೇಲೆ ಸಮರ್ಪಣೆ ಮಾಡೋ ರೀತಿಲಿ ನೀವು ಅರ್ಘ್ಯವನ್ನು ಬಿಡಬೇಕು. ಚರಂಡಿಗೆ ಆ ನೀರು ಹರಿಬಾರ್ದು. ತುಳಸಿಯ ಮೇಲೆ ಬಿಟ್ಟರು ಅದು ತುಳಸಿಯ ಗಿಡಕ್ಕೆ ಆ ನೀರು ಹೀರಿಕೊಳ್ಳುವ ಹಾಗೆ ಬಿಟ್ಬಿಡಿ. ಈ ರೀತಿ ಅರ್ಘ್ಯವನ್ನು ಕೊಟ್ಟು ಸೂರ್ಯನಿಗೆ ಒಂದು ಮನಃಪೂರ್ವಕವಾಗಿ ಒಂದು ನಮಸ್ಕಾರವನ್ನು ಮರಿಬೇಡಿ ಮಾಡೋದನ್ನು. ಯಾಕಂದರೆ ಸೂರ್ಯ ನಮಸ್ಕಾರ ಪ್ರಿಯ. ನೀವೀಗ ಕೆಲವರು ಅಂದ್ಕೊಳ್ತೀವಿ ಗಣಪತಿಗೆ ಅದಿಷ್ಟ, ಮಹಾಲಕ್ಷ್ಮಿಗೆ ಇದಿಷ್ಟ, ಈಶ್ವರನಿಗೆ ಇದಿಷ್ಟ, ಬಾಬಾರವರಿಗೆ ಇದಿಷ್ಟ, ಹೀಗೆ ನಾವು ಎಷ್ಟು ಇಷ್ಟಗಳನ್ನು ಹೇಳ್ತೀವಲ್ವ ಬೇರೆ ಬೇರೆ ದೇವರಿಗೆ. ಅದೇ ಥರ ಸೂರ್ಯದೇವರಿಗೆ ನಮಸ್ಕಾರ ಅಂದರೆ ತುಂಬ ಇಷ್ಟ. ಹಾಗಾಗಿ ನೀವು ಎಷ್ಟು ಸಾರಿ ದಿನದಲ್ಲಿ ಸೂರ್ಯನನ್ನು ಕಂಡಾಗ ನಮಸ್ಕಾರ ಮಾಡ್ತೀರೋ ಅಷ್ಟೇ ಅವರ ಶಕ್ತಿ ನಿಮ್ಮ ಮೇಲೆ ಪ್ರಸನ್ನಗೊಳ್ಳುತ್ತೆ. ನಾನು ಹಿಂದೆ ಈ ವಿಡಿಯೋಗಳಲ್ಲಿ ತುಂಬ ಸಾರಿ ಹೇಳಿದ್ದೀನಿ ಈ ವಿಚಾರವನ್ನು, ಮರ್ತು ಬಿಡ್ತೀರಾ ಅಂತೇಳಿ ಮತ್ತೊಮ್ಮೆ ನೆನಪಿಸ್ತಾ ಇದ್ದೀನಿ. ಆಚರಣೆ ಸರಳವಾಗಿರಲಿ, ಆ ಸರಳವಾದ ಆಚರಣೆಯಲ್ಲಿ ಸಂತೋಷ, ನೆಮ್ಮದಿ, ಸಹಭಾಗಿತ್ವ ತುಂಬಿರಲಿ.
ಒಬ್ಬರ ಬಗ್ಗೆ ಒಬ್ಬರಿಗೆ ನಿಸ್ವಾರ್ಥದ ಒಂದು ಪ್ರೇಮದ ಭಾವ, ಗೌರವದ ಭಾವ ಯಾವಾಗಲೂ ಇರಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇದೇ ನಂಬಿಕೆಯನ್ನು ಹೆಚ್ಚಿಸುತ್ತೆ, ಸಂಬಂಧಗಳನ್ನು ಸುಧಾರಣೆ ತರುತ್ತೆ. ನಾನು ಅನ್ನೋ ಅಹಂಕಾರ ಎಲ್ಲವನ್ನ ನಾಶ ಮಾಡಿಬಿಡುತ್ತೆ. ನಾನಲ್ಲ, ಎಲ್ಲವೂ ನೀವೇ ತಂದೆ, ನನ್ನದಿಲ್ಲಿ ಆಟ ಅಷ್ಟೇ, ಪಾತ್ರಧಾರಿ ನಾನು, ಸೂತ್ರಧಾರಿ ನೀವೇ ಅಂತೇಳಿ ಸಮರ್ಪಣೆಯಾದಾಗ ನಾವು ಜೀವನದಲ್ಲಿ ಸಂತೋಷವಾಗಿರಲಿಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮ ನಿಮ್ಮ ಊರುಗಳಲ್ಲಿ ಯಾವ ರೀತಿ ಒಂದು ಸಂಕ್ರಾಂತಿ ಹಬ್ಬದ ಆಚರಣೆಯನ್ನು ಮಾಡ್ತೀರೋ ಅದೇ ರೀತಿ ಆಚರಣೆಯನ್ನು ಮಾಡಿ. ಆದರೆ ಎಳ್ಳು ಬೆಲ್ಲದ ದಾನವನ್ನು ಮರಿಬೇಡಿ ಸ್ನೇಹಿತರೆ. ತುಳಸಿ ಗಿಡದ ಬಳಿ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸೋದನ್ನು ಮರಿಬೇಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ, ಈ ಮಾಹಿತಿಯಿಂದ ನಿಮ್ಗೆ ಏನಾದರೂ ಒಂದು ಪ್ರೇರಣೆ ಸಿಕ್ಕಿದ್ರೆ, ಹೌದು ಅಂತ ಹೇಳಿ ನಿಮ್ಗೆ ಅನಿಸಿದರೆ ಖಂಡಿತ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.